ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದು ವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿದತ್ತ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣದೇವರು, ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ರಾಯರ ಮೃತ್ತಿಕೆ, ಜಯತೀರ್ಥರ ಮೃತ್ತಿಕೆ, ವಿಜೇಂದ್ರ ತೀರ್ಥರ ಮೃತ್ತಿಕೆ, ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಚಾನಲ್ನ ಪ್ರತಿಯೊಬ್ಬರು ನೋಡಿ ರಾಯರೆಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಮನೆ ಕಟ್ತಾ ಇದ್ದೀರಿ, ಯಾಕೋ ಮನೆ ಕಟ್ಟೋದಕ್ಕೆ ಆಗ್ತಾ ಇಲ್ಲ ಅಂತ ಭಗವಂತನಲ್ಲಿ ಕೇಳ್ತಾ ಇದ್ದೀರಾ, ರಾಯರಲ್ಲಿ ಕೇಳ್ತಾ ಇದ್ದೀರಾ. ಅದರಲ್ಲಿ ಒಂದು ಪ್ರಶ್ನೆ ಚ ಬಹಳ ಅದ್ಭುತವಾಗಿ ಕೇಳಿದ್ದೀರಾ. ಯಾಕೆಂದ್ರೆ ಸಂಸಾರ ಸಾಗರ ಸಮಸ್ತರಣೆ ಗಮಂತ್ರಂ ಬ್ರಹ್ಮಾದಿದೇವ ಮಣಿಪೂಜೆ ಸಿದ್ಧ ಮಂತ್ರಂ ದಾರಿದ್ರ ದುಃಖ ಭವರೋಗ ವಿನಾಶ ಮಂತ್ರಂ ಒಂದೇ ಭವ ಭಯ ಹರಂ ಲಕ್ಷ್ಮೀ ನಾರಸಿಂಹ ಮಂತ್ರಂ. ನರಸಿಂಹದೇವರ ಒಂದು ಸ್ಮರಣೆಯಿಂದ, ಗುರುಗಳ ಒಂದು ಅನುಗ್ರಹದಿಂದ, ರಾಯರ ಒಂದು ಅನುಗ್ರಹದಿಂದ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ವಿಶೇಷವಾಗಿ ಅನುಗ್ರಹ ಆಗಬೇಕಾದ್ರೆ ರಾಯರಿಗೆ, ನಿಮ್ಮ ಗುರುಗಳಿಗೆ ಪ್ರದಕ್ಷಿಣೆಯ ನಮಸ್ಕಾರವನ್ನು ಮಾಡಿದಾಗ, ರಾಯರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿದಾಗ, ರಾಯರಿಗೆ ವಿಶೇಷವಾಗಿ ಈ ಎಲ್ಲ ಕೆಲಸಗಳನ್ನು ಮಾಡಿದಾಗ ಆ ಕೆಲಸದಲ್ಲಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಒಂದು ಸೈಟ್ ತಗೊಂಡಿದ್ದೀರಾ, ಆ ಸೈಟಲ್ಲಿ ಮನೆ ಕಟ್ಟಕ್ಕೆ ಆಗೋದಿಲ್ಲ, ಅದರಿಂದ ಅನುಕೂಲ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ರಾಯರ ಪಾದೋದಕವನ್ನು ತೆಗೆದುಕೊಂಡು ಆ ರಾಯರ ಪಾದೋದಕದಲ್ಲಿ ಆ ಪಾದೋದಕವನ್ನು ಆ ಜಾಗದಲ್ಲಿ ಹಾಕಿದಾಗ ಆ ಜಾಗದಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಪರಿಹಾರ ಆಗಿ ನೀವು ಮನೆ ಕಟ್ತಕ್ಕಂಥ ಭಾಗ್ಯ ವಿಶೇಷವಾಗಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ನಿಮ್ಮ ಜಮೀನಿನಲ್ಲಿ ಯಾವುದೇ ಒಂದು ತೊಂದರೆಗಳಿರುತ್ತೆ, ಆ ಜಮೀನಲ್ಲಿ ಇರ್ತಕ್ಕಂಥ ತೊಂದರೆ ನಮ್ಗೆ ಎಷ್ಟೇ ದಿವಸಗಳಾದ್ರೂ ಏನು ಪರಿಹಾರನೇ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ನಿಮ್ಮ ಕ್ಷೇತ್ರಾಭಿಮಾನಿ ದೇವತೆಗಳಾಗಿರ್ತಕ್ಕಂಥ ನೀವು ಎಲ್ಲಿ ಎಲ್ಲಿ ರಾಯರ ಒಂದು ಬೃಂದಾವನಗಳಿದೆ, ಆ ಬೃಂದಾವನದ ಹತ್ರ ಹೋಗಿ ರಾಯರಿಗೆ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಆ ಸಂಕಲ್ಪವನ್ನು ಮಾಡಿ ರಾಯರಿಗೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ, ಅಭಿಷೇಕ ಆದ ನಂತರ ನೀರನ್ನು ಕೊಡ್ತಾರೆ ಅವರು. ಆ ತೀರ್ಥ ಆಗಲಿ, ಅಭಿಷೇಕ ಮಾಡಿರ್ತಕ್ಕಂಥ ಪಾದೋದಕವನ್ನು ತೆಗೆದುಕೊಂಡು ಬನ್ನಿ. ಹನುಮಂತ ದೇವರಿಗೆ, ನರಸಿಂಹ ದೇವರಿಗೆ, ಹನುಮಂತ ದೇವರಿಗೆ, ರಾಯರಿಗೆ ಆ ನೀರನ್ನು ಹಾಕಿ ಪಾದೋದಕ ಅಂತ ಕೊಡ್ತಾರೆ. ಆ ಪಾದೋದಕ ತೆಗೆದುಕೊಂಡು ಬಂದು ಆ ಪಾದೋದಕ ಜಮೀನಲ್ಲಿ ಹಾಕಿ ಅಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಪರಿಹಾರ ಆಗುತ್ತೆ. ನಿಮ್ಮ ಜಮೀನಲ್ಲಿರ್ತಕ್ಕಂಥ ಯಾವುದೇ ಒಂದು ತೊಂದರೆ ಇದ್ರೂ ನಮ್ಮ ಗುರುಗಳೇ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ನಮ್ಮ ಗುರುಗಳಲ್ಲ, ನಿಮ್ಮ ಗುರುಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕೋಸ್ಕರವಾಗಿ ನಮ್ಮ ರಾಯರ ಒಂದು ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಚಾನಲನ್ನು ವಿಶೇಷವಾಗಿ ನೋಡ್ತಾ ಇದ್ದಾಗ ಏನಾಗುತ್ತೆ ಅಂತಂದ್ರೆ, ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಕಿಂಚಿತ್ ಸಮಸ್ಯೆಗಳಾಗಿರ್ಬೋದು, ಒಂದು ಅಂಗಡಿ ಮಾಡಿರ್ತೀರಾ, ಅಂಗಡಿಯಲ್ಲೂ ವಿಶೇಷವಾಗಿ ವ್ಯಾಪಾರಗಳಿರಲ್ಲ, ಮತ್ತು ಒಂದು ಏನೋ ಸಂಸ್ಥೆಗಳು ಮಾಡಿರ್ತೀರಾ, ಆ ಸಂಸ್ಥೆಗಳು ಏನೂ ಇರಲ್ಲ. ಆ ಸಂಸ್ಥೆಯಲ್ಲಿ ರಾಯರ ಒಂದು ಫೋಟೋವನ್ನು ಹಾಕಿ, ರಾಯರಿಗೆ ಒಂದು ದೀಪವನ್ನು ಹಚ್ಚಿ, ಗುರುಗಳೇ ನೀವು ಕೊಟ್ಟಿರ್ತಕ್ಕಂಥ ಆಸ್ತಿ ಇದು, ನೀವು ಕೊಟ್ಟಿರ್ತಕ್ಕಂಥ ದೇಹ ಇದು, ನೀವು ಕೊಟ್ಟಿರ್ತಕ್ಕಂಥ ಎಲ್ಲ ನೀವೇ ಕೊಟ್ಟಿರ್ತಕ್ಕಂಥದ್ದು, ನೀವೇ ನಮ್ಮನ್ನು ಕಾಪಾಡಬೇಕು ಅಂತ ಹೇಳ್ಬೇಕು. ಯಾಕೆಂದ್ರೆ ಕನಕದಾಸರು ಹೇಳ್ತಾರೆ, ಪುಟ್ಟಿ ಸಾಲು ಬೇಡಯನ್ನ ಪುಟ್ಟಿಸಿದಕ್ಕೆ ಪಾಲಿಸನ್ನ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ, ಸತ್ಯವಾದ ನಾಮಗಳನ್ನು ನಿತ್ಯದಲ್ಲಿ ಪಠಿಸಿದವಗೆ ಹರ್ತಿಯಿಂದ ಸಲಹುತ್ತಿರುವ ಕರ್ತೃಕೇಶವ. ಭಗವಂತ, ನೀ ಜನ್ಮ ಕೊಟ್ಟಿದ್ಯೋ ನೀನು, ಈ ಜನ್ಮ ಕೊಟ್ಟಿರೋದು ಮುಖ್ಯ ಅಲ್ವೋ? ಈ ಜನ್ಮ ಕೊಟ್ಟಾಗ ನನಗೆ ಒಳ್ಳೆ ರೀತಿ, ಒಳ್ಳೆ ಮಾರ್ಗ, ಒಳ್ಳೆ ಸಂಪತ್ತನ್ನು ನೀನೇ ಕೊಡ್ಬೇಕು ಅಂತ ಹೇಳ್ಬೇಕು ಹೇಳ್ಬೇಕಂತೆ ಭಗವಂತನ. ಅದಕ್ಕೋಸ್ಕರ ಯಾವ ಜನ್ಮ ಬರುತ್ತೋ ಗೊತ್ತಿಲ್ಲ ಭಗವಂತ, ಯಾವ ಜನ್ಮ ಕೊಡ್ತಾರೋ ಗೊತ್ತಿಲ್ಲ. ವಿಜಯದಾಸರು ಕೇಳ್ತಾರೆ, ಭಗವಂತ ನೀನ್ ಯಾವ ಜನ್ಮ ಕೊಡ್ತೀಯೋ ನಂಗೆ ಗೊತ್ತಿಲ್ವೋ, ಆ ಜನ್ಮ ಕೊಟ್ಟು ನೀನ್ ಕತ್ತೆ ಜನ್ಮ ಕೊಡ್ತೀಯಾ, ಅದೇ ಜನ್ಮ ಕೊಡು, ಆದ್ರೆ ಆ ಕತ್ತೆಯ ಮೇಲೆ ನಿನ್ನ ಬಟ್ಟೆಯನ್ನು ಹಾಕೊಂಡು ಬಂದು ಆ ಸೇವೆಯನ್ನು ಮಾಡೋ ಭಾಗ್ಯ ಕೊಡೋ ಅಂತ ಕೇಳ್ತಾರೆ. ಅದಕ್ಕೋಸ್ಕರವಾಗಿ ದಾಸರು ಹೇಳ್ತಾರೆ, ಬರೋ ರಾಘವೇಂದ್ರ ಸ್ವಾಮಿಗಳು ಬಹಳ ಅದ್ಭುತ ಇವೆಲ್ಲ. ಯಾಕೆಂದ್ರೆ ಸೇವೆ ಹೇಗೆ ಮಾಡಬೇಕು ಅಂತ ಕೇಳ್ತಾರಂತೆ. ರಾಯರ ಸೇವೆಯನ್ನು ಹೇಗೆ ಮಾಡಿದ್ರೆ ಅನುಕೂಲ ಆಗತ್ತೆ ಅಂತ. ಎಲ್ಲ ಪರಿಹಾರ ಆಗಬೇಕು, ಮನೆ ಆಗ್ಬೇಕು, ಮನೇಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗಬೇಕು. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳ ಸೇವೆಯನ್ನು ಮಾಡಿದಾಗ ಹಾಗೆ ದಾಸರು ಹೆಂಗೆ ಹೇಳ್ತಾರೆ ಅಂದ್ರೆ, ಸೇವಕ ನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವಕ ಭಾವವೀಯುತ ಗಾವು ಮಾಡದೆ ಪರೆಯ ದೊರೆಯೊಳು ಪಾವನಾತ್ಮಕ ಪಾವ ಕರುಣೇ ಬಾರೋ ಗುರು ರಾಘವೇಂದ್ರ. ಭಕ್ತಿಯಿಂದ ನಿಮ್ಮ ಗುರುಗಳನ್ನ, ನಿಮ್ಮ ರಾಯರನ್ನ ಕರೆದಾಗ ಓಡ ಬಂದು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಬಿಡ್ತಾರಂತೆ. ಅದಕ್ಕೋಸ್ಕರವಾಗಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಭಾವನೆ ಅದ್ಭುತವಾಗಿರಬೇಕು. ಯದ್ಭಾವಂ ತದ್ಭವತಿ. ಈ ಭಾವನೆಯಿಂದ ನಮ್ಮ ಗುರುಗಳಿದ್ದಾರೆ, ನಮ್ಮ ರಾಯರಿದ್ದಾರೆ, ನಮಗೆ ಇದೆಲ್ಲ ಕಷ್ಟ ಮಾಡ್ ಪರಿಹಾರ ಮಾಡ್ತಾರೆ ಅಂದಾಗ ಆ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳ ಒಂದು ಕಥೆಯನ್ನು ಕೇಳಿ, ರಾಯರ ಒಂದು ಸ್ಮರಣೆಯನ್ನು ಮಾಡಿ, ರಾಯರ ಪಾದೋದಕವನ್ನು ತಗೊಂಡೋಗಿ ನಿಮ್ಮ ಜಮೀನಲ್ಲಿ ಹಾಕಿ, ರಾಯರ ಪಾದೋದಕದಿಂದ ನಿಮ್ಮ ಸೈಟ್ ತಗೊಂಡಿರ್ತೀರಾ, ಮನೆ ಕಟ್ಟಕ್ಕಾಗಲ್ಲ, ಆ ಸೈಟಿನಿಂದ ಆ ಪಾದೋದಕವನ್ನು ಹಾಕಿ ನಲವತ್ತೆಂಟು ದಿವಸಗಳಲ್ಲಿ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನೀವು ಮನೆ ಅಂತೂ ಕಟ್ಟೇ ಕಟ್ತೀರಾ, ನಿಮಗೇನಕ್ಕೆ ಮನೆ, ಅಲ್ಲಿದೆ ನಮ್ಮ ಮನೆ, ಇಲ್ಲಿಗೆ ಬಂದೆ ಸುಮ್ಮನೆ ಅಂತ ಹೇಳ್ತಾರೆ ರಾಯರು ಅಲ್ವಾ. ಅದಕ್ಕೋಸ್ಕರವಾಗಿ ರಾಯರೇ ಇರೋದಕ್ಕೋಸ್ಕರವಾಗಿ, ಭಗವಂತನೇ ಇರೋಕ್ಕೋಸ್ಕರವಾಗಿ ಈ ಮನೆಯನ್ನ ಕಟ್ಟಿದಾಗ ಆ ಭಗವಂತ ಏನ್ ಮಾಡ್ತಾನೆ ಅಂದ್ರೆ ನಮಗೆ ಎಲ್ಲ ರೀತಿ ಅನುಕೂಲವನ್ನು ಮಾಡಿಕೊಡ್ತಾನೆ. ನಾವು ಏನೇ ಒಂದು ಮನೆ ಕಟ್ಟಬೇಕಾದ್ರೆ ಅದ್ರಲ್ಲಿ ಮನೆಯಲ್ಲಿ ಬಾಡಿಗೆಗೋಸ್ಕರ ಮಾಡ್ಕೊಡ್ದು ನಾವು ಆ ಮನೆಯಲ್ಲಿ ಗುರುಗಳು ರಾಯರು ಇರ್ತಾರೆ, ಭಗವಂತ ಇರ್ತಾನೆ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಮನೆ ಕಟ್ಟಬೇಕಾದ್ರೆ ದೇವರ ಮನೆ ಅಂತ ಮಾಡಬೇಕು. ಆ ದೇವರ ಮನೆಯಲ್ಲಿ ಆ ದೇವರನ್ನು ಕೂಡಿಸಿ ದೇವರಿಗೂ ಭಗವಂತನ ಪೂಜೆಯನ್ನು ಮಾಡಿ ಪ್ರತಿದಿನ ಪೂಜೆಯನ್ನು ಮಾಡಿದಾಗ ಆ ಸ್ಥಾನ ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಯಾಕೆಂದ್ರೆ ನಮಗೆ ಯಾವುದೇ ಒಂದು ಮನೆ ಮಾಡಿದಾಗ ಆ ದೇವರ ಮನೆ ಇದ್ದಾಗ, ಆ ದೇವರ ಮನೆ ಇದ್ದಾಗ ಆ ದೇವರಿಗೆ ನಮಸ್ಕಾರವನ್ನು ಮಾಡಿ, ಗುರುಗಳಿಗೆ ನಮಸ್ಕಾರವನ್ನು ಮಾಡಿ, ನಿಮ್ಮ ಕುಲದೇವರಿಗೆ ನಮಸ್ಕಾರವನ್ನು ಮಾಡಿ, ನಿಮ್ಮ ತಂದೆ ತಾಯಿಗೆ ನಮಸ್ಕಾರವನ್ನು ಮಾಡಿ, ಇದೆಲ್ಲ ಮಾಡಿದಾಗ ನಿಮ್ಮ ಮನೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಮನೆಯನ್ನು ಕಟ್ಟೋದು ಕಟ್ಟಕ್ಕೊಂತಕ್ಕ ಭಾಗ್ಯ ನಿಮಗೆಲ್ಲರಿಗೂ ಬರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಯಾವುದು ಮಂತ್ರ ಬೇಡ, ಇದೇ ವಿಶೇಷವಾಗಿರ್ತಕ್ಕಂಥ ರಾಯರ ಪಾದೋದಕವನ್ನು ತೆಗೆದುಕೊಂಡೋಗಿ ಆ ಪಾದೋದಕವನ್ನು ಇಟ್ಕೊಂಡು ಎಲ್ಲ ಭೂಮಿಯಲ್ಲಿ ಹಾಕಿ ನಿಮಗೆಲ್ಲ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾಯರೇ ನಿಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಇಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಇಂಥ ಗುರುಗಳು ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣವನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री ರಾಘವೇಂದ್ರಾಯ ನಮಃ.